ಹಗುರಾಗಿದೆ ಹೃದಯ ಮಗುವಾಗಿದೆ.
ಏನಮ್ಮ?
ನನಗೆ ಇವತ್ತು ಅಡುಗೆ ಮಾಡೋಕ್ಕಾಗಲ್ಲ.
ಅಷ್ಟೇ ತಾನೆ, ಯಾಕೆ ಚಿಂತೆ ಮಾಡ್ತೀಯ? ಬಾ ಹೋಟ್ಲಿಗೆ ಹೋಗೋಣ. ಹ್ಞೂ ಸುಪ್ರಿಯಾ, ಈಗ ಇಷ್ಟೊತ್ತಾಯ್ತು, ಇನ್ನೂ ಮಲ್ಕೊಂಡಿದ್ಯಾ?
ಬೇಗ ಎದ್ದು ಏನ್ ಮಾಡ್ಬೇಕ್ರಿ, ನಂಗೆ ನಿದ್ದೆ ಬರ್ತಾ ಇದೆ.
ಹೌದಾ, ಸರಿ ಮಲ್ಕೋ. ಓಕೆ ಮಲ್ಕೋ.
ರೀ,
ಹ್ಞೂ
ನಿಮಗೆ ಗಂಡು ಪಾಪು ಇಷ್ಟನಾ ಅಥವಾ ಹೆಣ್ಣು ಪಾಪು ಇಷ್ಟ?
ನನಗೆ ನಿನ್ನ ಥರ ಆದ ಮುದ್ದಾದ ಹೆಣ್ಣು ಪಾಪು ಇಷ್ಟ.
ಮುಂದಷ್ಟು ಜನುಮದಲ್ಲೂ ಜೊತೆಯಾಗಿರುವ.
ಯಾವಾಗ ನೋಡಿದ್ರೆ ಬರೀ ವಿಡಿಯೋ ನೋಡಿ ವಿಡಿಯೋ ಮಾಡೋದು ಅಷ್ಟೇ ಕೆಲಸ.
ನನ್ನ ಲೈಫು ನನ್ನ ಇಷ್ಟ, ನನ್ಗೆ ಹೇಗೆ ಬೇಕೋ ಹಾಗಿರ್ತೀನಿ.
ಶುರುವಾಗು ಮುನ್ನ ಕೊನೆಯಾಯ್ತು ಯಾನ, ಉರುಳೋಯ್ತು ಪ್ರೀತಿಯ ಸೇತುವೆ.
ಹಲೋ, ಹಾಂ ಹೇಳೆ, ಚೆನ್ನಾಗಿದ್ದೀಯಾ? ಹೌದಾ, ಮದುವೆ ಆಗಿ ಒಂದು ವರ್ಷಕ್ಕೆ ಮಗುನಾ? ನಾನಾ? ಏನು ಹೇಳ್ತಾ ಇದ್ದೀಯೇ? ಈ ಗಂಡ ಮಕ್ಕಳು ಅನ್ನೋದೆಲ್ಲ ನನಗಂತೂ ಇಷ್ಟ ಇಲ್ಲಪ್ಪ. ನನ್ನ ಲೈಫಲ್ಲಿ ನಾನು ಸಖತ್ ಎಂಜಾಯ್ ಮಾಡಬೇಕು, ನನಗನ್ಸಿದ್ದನ್ನೆಲ್ಲ ನಾನು ಪಡ್ಕೊಳ್ಬೇಕು. ಅಲ್ಲಿವರೆಗೂ ಇದೆಲ್ಲ ಒಂದು ಮ್ಯಾಟ್ರಾ?
ಮರಣಕ್ಕೂ ಮುನ್ನ ಹೊರಟೋಯ್ತು ಪ್ರಾಣ, ತೊರೆದೋದ ಪ್ರೇಮಿಯ ಹಿಂದೆಯೇ.
ಹಾಯ್ ಮಗ, ಹೇಗಿದ್ಯಾ? ಹೇಳ್ಬೇಕು ಮಗ, ಏನೋ ತುಂಬ ಬೇಜಾರು ಕಣೋ, ಯಾಕೋ ಲೈಫೇ ಸರಿಯಿಲ್ಲ ಕಣೋ. ಅವಳಿಗೂ ನನಗೂ ಹೊಂದಾಣಿಕೆನೇ ಇಲ್ಲ, ಬರೇ ಜಗಳ ಜಗಳ ಜಗಳ. ಯಾವಾಗ ಬರ್ತಾಳೆ ಮನೆಗೆ, ಯಾವಾಗ ಹೋಗ್ತಾಳೆ, ಅದಕ್ಕೆ ನಾವು ಬೇರೆ ಆಗ್ಬೇಕಂತಿದ್ದೀವಿ ಮಗ.
ಈಗಿನ ಕಾಲದಲ್ಲಿ ಏನು ನಡೀತಾ ಇದೆ ಅಂತ ಕನ್ಫ್ಯೂಸ್ ಆಗ್ತಾ ಇದೆ. ಒಬ್ಬರನ್ನೊಬ್ಬರು ಪ್ರೀತಿ ಮಾಡಿ ಮದುವೆಯಾಗಿ ಸ್ವಲ್ಪ ದಿನದಲ್ಲಿ ಅವ್ರ ಜೊತೆ ಹೊಂದಾಣಿಕೆ ಆಗ್ತಾ ಇಲ್ಲ, ಜೊತೆಗಿರೋಕ್ಕಾಗ್ತಾ ಇಲ್ಲ ಅಂತ ನಿರ್ಧಾರವನ್ನು ತೆಗೆದುಕೊಳ್ತಾ ಇರೋದನ್ನು ನೋಡಿದ್ರೆ ಒಂದು ಕ್ಷಣ ಭಯ ಆಗತ್ತೆ. ದಯವಿಟ್ಟು ಈಗಲಾದರೂ ಬದಲಾಗಿ ಈ DIVORCE ಅನ್ನೋ ಪದಕ್ಕೆ ಅರ್ಥಾನೇ ಇಲ್ಲದ ಹಾಗೆ ಮಾಡಿ ಒಬ್ಬರನ್ನೊಬ್ಬರು ಅರಿತು ಜೊತೆಯಾಗಿ ಬಾಳಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ತಪ್ಪದೆ ನಿಮ್ಮೆಲ್ಲ ಸ್ನೇಹಿತರ ಜೊತೆ, ಬಂಧು ಬಾಂಧವರ ಜೊತೆ ಶೇರ್ ಮಾಡಿ. ದೂರ ಆಗೋರು ಕೂಡ ಒಂದಾಗಲಿ.